Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಭಾನುವಾರ ನಮಗೆ ಅಮಾವಾಸ್ಯೆಗೆ ಸಮನಾದಂಥ ದಿನ. ಯಾವುದೇ ರೀತಿಯ ತಂತ್ರ ಪರಿಹಾರಗಳನ್ನು ಮಾಡಿಕೊಳ್ಬೇಕು ಅಂದರೆ ನಮಗಿರುವ ಕಷ್ಟ ನಷ್ಟ, ನಮ್ಮ ಮನೆಯಲ್ಲಿರುವಂಥ ಅನೇಕ ಸಮಸ್ಯೆಗಳನ್ನು ನಾವು ಬಗೆಹರಿಸ್ಕೊಳ್ಳೋದಕ್ಕೆ ನಮ್ಮ ಕೈಯಲ್ಲಿ ಆಗ್ತಾ ಇಲ್ಲ ಅನ್ನುವಂಥವರು ಯಾರೇ ಆಗಿರಬಹುದು, ಭಾನುವಾರ ಸಂಧ್ಯಾ ಸಮಯ ಅಂದರೆ ಸೂರ್ಯ ಮುಳುಗಿದ ಮೇಲೆ ಆರು ಗಂಟೆಯ ಮೇಲೆ, ಅಂದರೆ ನೀವು ಏಳು, ಎಂಟು, ಒಂಬತ್ತು ಈ ರೀತಿ ಈ ಪರಿಹಾರಗಳನ್ನು ಆ ಸಮಯಗಳಲ್ಲಿ ಮಾಡಿಕೊಳ್ಬಹುದು. ತುಂಬ ಶಕ್ತಿದಾಯಕವಾಗಿರುತ್ತೆ. ನಮಗೆ ತಂತ್ರ ಪರಿಹಾರಗಳಲ್ಲಿ ತಿಳಿಸಿರುವಂಥದ್ದು. ಆಹಾರ ನಿಯಮ ಅಂತ ಏನೂ ಇಲ್ಲ ಸ್ನೇಹಿತರೆ, ಇದನ್ನು ಯಾರು ಬೇಕಾದರೂ ಮಾಡ್ಕೊಳ್ಬಹುದು. ಆದರೆ ಹೆಣ್ಣುಮಕ್ಕಳು ನೋಡಿಕೊಂಡಿದ್ದೆ ಒಂದು ಏನಾದರೂ ಪೀರಿಯಡ್ಸ್ ಆಗಿದ್ದರೆ ಆ ದಿನಗಳನ್ನು ಸ್ಕಿಪ್ ಮಾಡಿ ನೀವು ಈ ಪರಿಹಾರಗಳನ್ನು ಭಾನುವಾರದ ದಿನ ಮಾಡಿಕೊಂಡಿದ್ದೆ ಆದರೆ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯಾದಂಥ ಕಷ್ಟ ನಷ್ಟಗಳಿದ್ದರೂ ಕೂಡ, ಮುಖ್ಯವಾಗಿ ಹಣಕಾಸಿನ ಸಮಸ್ಯೆಗಳಿಗೆ ತೊಂದರೆ ಪಡ್ತಾ ಇದ್ದರೆ ಅಂತಹವರು ಈ ಪರಿಹಾರವನ್ನು ನೀವು ಮಾಡಿಕೊಳ್ಬಹುದು. ಕೈ ಕಾಲು ಮುಖ ತೊಳ್ಕೊಂಡಿದ್ದೆ ಇದನ್ನು ನಮ್ಮ ಮನೆಯ ಬಾಗಿಲತ್ರ ಮಾಡಿಕೊಳ್ಳುವಂಥದ್ದು. ಮನೆಯಲ್ಲೇ ಇರುವಂಥ ವಸ್ತುಗಳನ್ನು ತಗೊಂಡು ಯಾರಿಗೂ ತಿಳಿಸದೆ ನಾವು ರಹಸ್ಯವಾಗಿ ಮಾಡಿಕೊಳ್ಳುವಂಥದ್ದು. ಇದನ್ನು ನಾವು ಬೇರೆಯವ್ರ ಹತ್ರ ಹೇಳಿದಾಗ, ಯಾಕಂದರೆ ತುಂಬ ಜನ ನಮ್ಮ ಒಳ್ಳೆಯದನ್ನು ಅವರು ದುರುಪಯೋಗ ಪಡಿಸ್ಕೊಳ್ತಾರೆ, ಇನ್ನೂ ಚೆನ್ನಾಗಿರ್ತಾರೆ ಅಂತಂದ್ಬಿಟ್ಟು ಅಸೂಯೆ ಪಟ್ಟಿಕೊಳ್ಳುವಂಥ ಜನರ ಮಧ್ಯೆ ನಾವು ಬದುಕ್ತಾ ಇರೋದ್ರಿಂದ ಇದನ್ನೆಲ್ಲವೂ ಕೂಡ ರಹಸ್ಯವಾಗಿ ಮಾಡ್ಕೊಳ್ಬೇಕಾಗುತ್ತೆ. ಯಾವ ರೀತಿ ಮಾಡ್ಕೊಳ್ಬೇಕು ಈ ಪರಿಹಾರವನ್ನು ನಂಬಿಕೆ ಯಾರಿಗಿರುತ್ತೋ ಅವರು ಮಾತ್ರ ಮಾಡ್ಕೊಳ್ಬೇಕಾಗುತ್ತೆ. ನಂಬಿಕೆ ಇಲ್ಲದೆ ನಾವು ಯಾವುದೇ ರೀತಿಯಾದಂಥ ಪರಿಹಾರಗಳು ಮಾಡಿಕೊಂಡ್ರೂ ಕೂಡ ಅದು ವ್ಯರ್ಥ ಆಗುತ್ತೆ. ಸುಮ್ಮನೆ ಸಮಯವನ್ನು ಕೂಡ ನಾವು ವ್ಯರ್ಥ ಮಾಡಿಕೊಳ್ಳುವಂಥ ಪರಿಸ್ಥಿತಿ ನಾವೇ ಇಟ್ಕೊಳ್ತೀವಿ. ಆದರೆ ಪೂರ್ತಿ ನಂಬಿಕೆ ಯಾರಿಗಿರುತ್ತೆ ನೋಡಿ, ಅವರು ಆರಾಮಾಗಿ ಮಾಡ್ಕೊಳ್ಬಹುದು. ಸಾಕಷ್ಟು ಜನ ಏನು ಅಂದ್ಕೊಳ್ತಾರೆ ಅಂದರೆ, ನಾವು ಎಷ್ಟು ದುಡಿತಾ ಇದ್ದೀವಿ, ನಮಗೆ ಆದಾಯ ಹೆಚ್ಚಾಗ್ತಾ ಇಲ್ಲ, ಒಂದು ರೂಪಾಯಿ ಕೂಡ ಕೂಡಿಡೋದಕ್ಕಾಗ್ತಾ ಇಲ್ಲ ಅಂತಂದ್ಬಿಟ್ಟು ನಾವು ಎಷ್ಟೇ ದುಡಿದ್ರೂ ಕೂಡ ಅದರಲ್ಲಿ ಉಳಿತಾಯ ಮಾಡುವಂಥ ಬುದ್ಧಿ ಜಾಣ್ಮೆ ಅನ್ನೋದು ನಾವು ಇಟ್ಕೊಂಡಿರಬೇಕು. ಸಾಲ ಮಾಡ್ಕೊಂಡು ಬಿಟ್ಟಿದ್ದೀವಿ ಅಂತ ಹೇಳಿದ್ರೆ ಅದನ್ನು ತೀರಿಸೋದಕ್ಕೆ ಮಾರ್ಗಗಳು ಗೊತ್ತಾಗ್ತಾ ಇಲ್ಲ. ನಾವು ಇನ್ನೊಬ್ರಿಗೆ ಸಾಲ ಕೊಟ್ಟಿದ್ದೀವಿ, ಅದು ವಾಪಸ್ ಬರಬೇಕು. ಮನೆಯಲ್ಲಿ ಯಾವಾಗಲೂ ಸದಾ ಕಾಲ ಒಂದಲ್ಲ ಒಂದು ರೀತಿಯಲ್ಲಿ ಚಿಕ್ಕ ಮಕ್ಕಳಿರಬಹುದು, ದೊಡ್ಡೋರು, ಹಿರಿಯರು, ಯಾರೇ ಆಗಿರಬಹುದು, ಸರಿಯಾಗಿ ಹೊಂದಾಣಿಕೆಯ ಭಾವ ಅನ್ನೋದು ಇಲ್ಲ, ಅಡ್ಜಸ್ಟ್ಮೆಂಟ್ ಅನ್ನೋದು ಇಲ್ಲ. ನಾವೇನೋ ಹೇಳ್ತೀವಿ, ಇನ್ನು ಮನೆಯಲ್ಲಿ ಬೇರೆಯವರು ಇನ್ನೊಂದು ರೀತಿಯಲ್ಲಿ ಅರ್ಥ ಮಾಡ್ಕೊಳ್ತಾರೆ. ಸುಖ ಸುಮ್ಮನೆ ಜಗಳ ಮಾಡ್ತಾ ಇರ್ತೀವಿ, ಗೊತ್ತಾಗೋದಿಲ್ಲ ನಮಗೆ. ತೀರಾ ತಿರುಗಿ ನೋಡಿದ್ರೆ ಯಾಕೆ ಈ ರೀತಿ ನಮಗೆ ಆಗ್ತಾಯಿದೆ ಅಂತಂದ್ಬಿಟ್ಟು ನಾವು ಯೋಚನೆ ಮಾಡುವಂಥ ಸ್ಥಿತಿ ಬಂದಿರುತ್ತೆ. ನಾನಾ ಕಡೆ ನಾವು ಕೆಲಸಕ್ಕಾಗಿ ಪ್ರಯತ್ನ ಪಡ್ತಾ ಇದ್ದೀವಿ, ಆದರೂ ಕೆಲಸ ಕೂಡ ಸರಿಯಾಗಿ ಸಿಗ್ತಾ ಇಲ್ಲ, ಸಿಕ್ಕಿರುವಂಥ ಕೆಲಸ ಕೂಡ ನಮ್ಗೆ ಅಡ್ಜಸ್ಟ್ಮೆಂಟ್ ಆಗ್ತಾ ಇಲ್ಲ ಅಂತ ಹೇಳುವಂಥವರು ಯಾವುದೇ ರೀತಿಯ ನಿಮ್ಮ ಮನೆ ಹಾಗೂ ನಿಮ್ಮ ವ್ಯವಹಾರದ್ದು, ನಿಮ್ಮ ಕೆಲಸದ್ದು ಏನೇ ಇರಬಹುದು, ಅವುಗಳಲ್ಲಿ ನೀವು ನಷ್ಟವನ್ನು ಪಡ್ತಾ ಇದ್ದರೆ ಅಂತಹವರು ಈಸಿಯಾಗಿ ನೀವು ಏಳು, ಎಂಟು, ಒಂಬತ್ತು ಗಂಟೆ ಈ ರೀತಿ ಈ ಪರಿಹಾರವನ್ನು ಮಾಡಿಕೊಳ್ಬೇಕು. ಮನೆಯಲ್ಲಿ ಎಲ್ಲರೂ ಕೂಡ ಆ ಹೊರಗಡೆ ಹೋಗಿರುವಂಥವರು ಮನೆಗೆ ಬಂದಿದ್ದಾರೆ ಅನ್ನುವಂಥ ಸಮಯದಲ್ಲಿ ಮಾತ್ರ ಮಾಡ್ಕೊಳ್ಳಿ. ಕೆಲಸದಿಂದ ಇನ್ನೂ ಬಂದಿಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಹೊತ್ತು ನೀವು ವೆಯ್ಟ್ ಮಾಡಬಹುದು ಸ್ನೇಹಿತರೆ. ಈ ಪರಿಹಾರ ಅಷ್ಟೊಂದು ಶಕ್ತಿದಾಯಕವಾಗಿರುವಂಥ ಪರಿಹಾರ ಇದಾಗಿದೆ. ಈ ಪರಿಹಾರವನ್ನು ಕೆಲವೊಂದು ಭಾನುವಾರಗಳು ಮಾಡ್ಕೊಳ್ತಾ ಬನ್ನಿ. ಯಾಕಂದರೆ ಒಂದೇ ಒಂದು ಭಾನುವಾರ ನಾವು ಮಾಡಿಕೊಂಡಾಗ ಅದರ ರಿಸಲ್ಟು ನಮ್ಗೆ ಅಷ್ಟೊಂದು ಚೆನ್ನಾಗಿ ಗೊತ್ತಾಗೋದಿಲ್ಲ. ಯಾವುದೇ ಪರಿಹಾರ ಆಗಿರಬಹುದು ಅಥವಾ ಯಾವುದೇ ಕೆಲಸ ಆಗಿರಬಹುದು, ಅದಕ್ಕೆ ಆದಂಥ ಒಂದು ಸಮಯ ಅನ್ನೋದಿರುತ್ತೆ. ಆ ಸಮಯವನ್ನು ನಾವು ಕಾಯಬೇಕು. ಒಂದು ದೀಪವನ್ನು ಚಿಕ್ಕದಾಗಿ ಹಳೇದಾದರೂ ಪರವಾಗಿಲ್ಲ, ತೊಳೆದು ಕ್ಲೀನಾಗಿ ನೀವು ಇಟ್ಕೊಂಡಿದ್ರೆ ಅದನ್ನು ತಗೊಂಡಿದ್ದೆ ನಿಮ್ಮ ಮನೆಯ ಡೋರ್ ಹತ್ರ ಬಂದುಬಿಡಿ. ಅಂದರೆ ಮನೆಯ ಬಾಗ್ಲತ್ರ, ಹೊಸ್ತಿಲತ್ರ, ಹೊರಗಡೆ ಮಾಡಿಕೊಳ್ಳುವಂಥದ್ದು, ಮನೆಯ ಒಳಗಡೆ ಅಲ್ಲ, ಮನೆಯ ಹೊರಗಡೆ ಈ ಪರಿಹಾರವನ್ನು ಮಾಡಿಕೊಳ್ಬೇಕು. ಕೈ ಕಾಲು ಮುಖ ತೊಳ್ಕೊಂಡಿದ್ದೆ. ಸಾಕಷ್ಟು ಜನ ಭಾನುವಾರ ನಾವು ನಾನ್ ವೆಜ್ ತಿಂತೀವಿ, ಮಾಡ್ಕೊಳ್ಬಹುದಾ ಅನ್ನೋದು ನಾನು ಫಸ್ಟೇ ತಿಳಿಸಿದೆ. ಆಹಾರ ನಿಯಮ ಅಂತ ಏನೂ ಇಲ್ಲ ಇದರಲ್ಲಿ, ಆರಾಮಾಗಿ ಮಾಡ್ಕೊಳ್ಬಹುದು. ಯಾಕಂದರೆ ಇದು ತಂತ್ರ ಪರಿಹಾರ ಆಗಿರೋದ್ರಿಂದ ಕೈ ಕಾಲು ಮುಖ ತೊಳ್ಕೊಂಡು ಈ ಪರಿಹಾರವನ್ನು ನೀವು ಮಾಡ್ಕೊಳ್ಬಹುದು. ಇದಕ್ಕೆ ಕಾಳು ಮೆಣಸು ಬೇಕಾಗುತ್ತೆ. ಏಳು ಕಾಳು ಮೆಣಸನ್ನು ನೀವು ಲೆಕ್ಕಕ್ಕೆ ತಗೊಂಡು ಕರೆಕ್ಟಾಗಿ ಏಳು ಕಾಳು ಮೆಣಸು ಈ ಮಣ್ಣಿನ ದೀಪ ತಗೊಂಡಿರ್ತೀರಲ್ವ, ಇದ್ರ ಒಳಗಡೆ ಹಾಕ್ಕೊಳ್ಬೇಕು. ಇದನ್ನು ನೀವು ಗಮನದಲ್ಲಿಟ್ಕೊಳ್ಳಿ. ಇದಕ್ಕೆ ಕರ್ಪೂರ ಕೂಡ ಬೇಕಾಗುತ್ತೆ. ದೇವ್ರ ಮನೆಯಲ್ಲಿ ಇರುವಂಥದ್ದನ್ನು ಬಳಸೋದಕ್ಕೆ ಹೋಗಬೇಡಿ. ನೀವು ಒಂದು ಐದು ರೂಪಾಯಿ ಕೊಟ್ಟು ಬೇಕಂದರೆ ಹೊರಗಡೆ ತಗೊಂಡು ಬನ್ನಿ, ಅಥವಾ ತಂತ್ರ ಪರಿಹಾರಗಳಿಗೆ ಅಂತಂದ್ಬಿಟ್ಟು ನೀವೇನಾದರೂ ತಗೊಂಡಿದ್ರೆ ಅದನ್ನು ಬಳಸಿ. ಇಲ್ಲಾಂದರೆ ದೇವ್ರ ಮನೆಯಲ್ಲಾದರೆ ನೀವು ಬೇ ಸ್ವಲ್ಪ ಒಂದು half an hour one hour ಮುಂಚೆನೇ ತೆಗೆದು ಇಟ್ಕೊಂಡ್ಬಿಡಿ ಹೊರಗಡೆ. ತದನಂತರ ನೀವು ಈ ಪರಿಹಾರವನ್ನು ಪ್ರಾರಂಭ ಮಾಡಬಹುದು. ಮೊದಲು ಕೈ ಕಾಲು ಮುಖ ತೊಳ್ಕೊಂಡಿದ್ದೆ. ಏಳು ಕಾಳುಮೆಣಸನ್ನು ತಗೊಂಡು clock wise anti clock wise ಅಂತ ದೃಷ್ಟಿ ನಿಮಗೆ ನೀವು ತಗೊಳ್ಬೇಕು. ಫಸ್ಟು ತಗೊಂಡಿದ್ದೆ ಆ ದೀಪದಲ್ಲಿ ಇದನ್ನು ಹಾಕಬೇಕು. ಇದನ್ನೆಲ್ಲವೂ ಮನೆಯ ಹೊರಗಡೆ ಮಾಡಿಕೊಳ್ಳುವಂಥದ್ದು ಸ್ನೇಹಿತರೆ, ಮನೆ ಒಳಗಡೆ ಮಾಡೋದಕ್ಕೆ ಹೋಗಬೇಡಿ. ಎರಡು ಕರ್ಪೂರದ ಬಿಲ್ಲೆಗಳನ್ನು ಹಾಕಿ. ಕರ್ಪೂರದ ಬಿಲ್ಲೆಗಳು ಇದರಲ್ಲಿ ಹಾಕಿದಾಗ ಚೆನ್ನಾಗಿ ಉರಿಯುತ್ತೆ. ಕಾಳುಮೆಣಸು ಹಾಕಿರ್ತೀವಿ, ಅರ್ಥ ಮಾಡ್ಕೊಳ್ಳಿ, ದೂರ ಇರಿ. ಇದು ಚಿಟಪಟ ಅಂತ ಕೂಡ ಸೌಂಡ್ ಮಾಡುತ್ತೆ. ಸ್ವಲ್ಪ ಹುಷಾರಾಗಿ ನೀವು ಮನೆ ಬಾಗ್ಲತ್ರ ಇದನ್ನು ಸುಟ್ಟುಬಿಟ್ಟು ಸುಡುವ ಅಷ್ಟೊತ್ತು ಕೂಡ ನಿಮ್ಮ ಕಷ್ಟಗಳು ಏನಿರುತ್ತೆ ನೋಡಿ, ನಿಮ್ಮ ಬಾಧೆ ಏನಿರುತ್ತೆ, ನಿಮ್ಮ ಮನಸ್ಸಿನ ಸಂಕಷ್ಟ ಏನಿರುತ್ತೆ ಅದನ್ನೆಲ್ಲವೂ ಹೇಳ್ಕೊಳ್ಬೇಕು. ಹೇಳ್ಕೊಂಡು ತದನಂತರ ಇದು ಹುರಿದಾದ್ಮೇಲೆ ಮನೆ ಒಳಗಡೆ ಬಂದುಬಿಡಿ. ಯಾಕಂದರೆ ನಿಮ್ಮ ಮನೆ ಹತ್ರನೇ ಮಾಡ್ಕೊಂಡಿರೋದ್ರಿಂದ ನೀವು ಇದಕ್ಕೆ ಯಾವುದೇ ರೀತಿಯಾದಂಥ ಹೊರ್ಗಡೆನೇ ಕೈ ಕಾಲು ಮುಖ ತೊಳ್ಕೊಳ್ಬೇಕು ಅನ್ನುವಂಥ ನಿಯಮ ಏನೂ ಇಲ್ಲ. ಮನೆ ಒಳಗಡೆ ಬಂದು ಇನ್ನು ನಿಮ್ಮ ಪಾಡಿಗೆ ನೀವು ಬಾಗ್ಲು ಹಾಕ್ಕೊಳ್ಬಿಡಬಹುದು. ಯಾಕಂದರೆ ನಮ್ಮ ಮನೆಯಲ್ಲಿರುವಂಥದ್ದು ಹಾಗೂ ನಮ್ಮ ಮನಸ್ಸಿನಲ್ಲಿ ನಾವು ನಕಾರಾತ್ಮಕ ಆಲೋಚನೆಗಳನ್ನು ಮಾಡ್ಕೊಂಡಿರ್ತೀವಿ, ಅದನ್ನೆಲ್ಲವೂ ಅಬ್ಸರ್ವ್ ಮಾಡಿರುತ್ತೆ ಈ ವಸ್ತುಗಳು. ಇವೆರಡೂ ಕೂಡ ಕಾಳುಮೆಣಸು ಅನ್ನುವಂಥದ್ದು, ಕರ್ಪೂರ ಅನ್ನುವಂಥದ್ದು. ನಾವು ಸುಮ್ಮನೆ ಸಿಂಪಲ್ಲಾಗಿ ಇದು ಏನು ಕೆಲಸ ಮಾಡುತ್ತೆ ಅಂತ ಅಂದ್ಕೊಂಡ್ಬಿಡ್ತೀವಿ. ಆದರೆ ಎಲ್ಲ ರೀತಿಯ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ಈ ಎರಡು ವಸ್ತುಗಳು ಕೂಡ ತುಂಬ ಸಹಾಯಕ್ಕೆ ಬರುತ್ತೆ. ಇಷ್ಟನ್ನು ಮಾಡಿಕೊಂಡು ತದನಂತರ ಮಾರನೆಯ ದಿನ ನೀವು ಅದನ್ನು ಹೊರ್ಗಡೆ ತಗೊಂಡೋಗಿ ಮನೆ ಒಳಗಡೆ ಅಥವಾ ಡಸ್ಟ್ಬಿನ್ನು ಈ ಥರ ಹಾಕೋದಕ್ಕೆ ಹೋಗಬೇಡಿ. ಅದರಲ್ಲಿ ಮಿಕ್ಕಿರುವಂಥದ್ದನ್ನು ಸೀದಾ ತಗೊಂಡೋಗಿ ಹೊರ್ಗಡೆ ಹಾಕಿಬಿಟ್ಟು ಇನ್ನು ನೀವು ನಿಮ್ಮ ಕೆಲಸಗಳು ಏನಿರುತ್ತೆ ಹೊರ್ಗಡೆ ತೊಳೆಯುವಂಥದ್ದು ಅದನ್ನು ಮಾಡ್ಕೊಳ್ಬಹುದು. ಈ ರೀತಿ ಕೆಲವೊಂದು ಭಾನುವಾರಗಳು ಮಾಡ್ಕೊಳ್ಳಿ. ನಿಮ್ಮ ಇಷ್ಟಾರ್ಥಗಳು ನೀವು ಮನಸ್ಸಲ್ಲಿ ಏನು ಅಂದುಕೊಂಡು ಮಾಡ್ಕೊಳ್ತೀರ ನೋಡಿ, ಅದನ್ನು ನೆರವೇರಿಸುವಂಥ ಎಲ್ಲ ಸೂಚನೆಗಳು, ಲಕ್ಷಣಗಳು ನಿಮಗೆ ಗೊತ್ತಾಗುತ್ತೆ. ಇಷ್ಟೇ ಸುಲಭವಾಗಿ ಒಳ್ಳೆಯ.